ನಮ್ಮ ಆಹಾರ ಪದ್ಧತಿಗಳೇ ನಮ್ಮ ಅನಾರೋಗ್ಯಕ್ಕೆ ಕಾರಣ: ಡಾಕ್ಟರ್ Ranganath. ನಮ್ಮ ಆಹಾರ ಪದ್ಧತಿಯ ಅವ್ಯವಸ್ಥೆ ಮತ್ತು ಅಜಾಗರೂಕತೆಯ ಕಾರಣಕ್ಕೆ ನಮ್ಮಲ್ಲಿ ಅನಾರೋಗ್ಯ ಪ್ರಮಾಣ ಹೆಚ್ಚುತ್ತಿದೆ ಎಂದು ಸುಗಾವಿ ಆರೋಗ್ಯ ಕೇಂದ್ರದ ಆರೋಗ್ಯಾಧಿಕಾರಿ Ranganath ಅವರು ಹೇಳಿದರು. ಹಂಚನಕೇರಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ನಡೆದ ಆರೋಗ್ಯ ಮಾಹಿತಿ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಯೋಜನಾಧಿಕಾರಿ ರಾಘವೇಂದ್ರ ಅವರು ನೆರವೇರಿಸಿದರು. ಒಕ್ಕೂಟದ ಪದಾಧಿಕಾರಿಗಳು, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಲ್ಲಿಕಾ, ಮೇಲ್ವಿಚಾರಕರಾದ ನಾಗರಾಜ್ ಉಪಸ್ಥಿತರಿದ್ದರು.
ಅದು ಕಮ್ಮಿ ಬಿಟ್ಬಿಟ್ಟಿದೆ. ನೆಕ್ಸ್ಟ್ ಬೆಲ್ಲ. ಬೆಲ್ಲ ಇತ್ತು, ಸಕ್ಕರೆ ಬಂತು. ಸಕ್ಕರೆ ಬಂದಮೇಲೆ ಅದು ರುಚಿ ಅಂತ ಹೇಳಿ ಬೆಲ್ಲನ ಬಿಟ್ಬಿಟ್ರಿ. ಬೆಲ್ಲ ಒಳ್ಳೇದು, ಸಕ್ಕರೆ ಒಳ್ಳೇದಲ್ಲ. ಮೂರು ಬಿಳಿ ವಿಷಗಳಿದ್ದಾವೆ. ಒಂದು ಉಪ್ಪು, ಬಿಳಿ ಉಪ್ಪು, ಒಂದು ಬಿಳಿ ಸಕ್ಕರೆ, ಇನ್ನೊಂದು ಮೈದಾ ಹಿಟ್ಟು. ಈ ಮೂರು ಬಿಳಿ ವಿಷಗಳು, ಈ ವಿಷಗಳನ್ನೇ ನಾವು ಜಾಸ್ತಿ ತಿಂತಿದ್ವಿ. ಹಂಗಾಗಿ ಉಪ್ಪು ಕೂಡ ನೀವು ಸೈಂಧವ ಲವಣನೋ ಅಥವಾ ರಾಕ್ ಸಾಲ್ಟು, ಕೆಂಪು ಉಪ್ಪು ಇಂಥವು ತರಬೇಕು. ಈ ಬಿಳಿ ಉಪ್ಪು ಅವನ್ನೆಲ್ಲ ಯೂಸ್ ಮಾಡಬೇಡ್ರಿ. ನೆಕ್ಸ್ಟ್ ಸಕ್ಕರೆ ಏನಾರು ಯೂಸ್ ಮಾಡೋದಿದ್ರೆ ದಯವಿಟ್ಟು ಸಕ್ಕರೆನ ಯೂಸ್ ಮಾಡೋದು ಇನ್ಮೇಲೆ ಬಿಟ್ಟು ಬಿಡ್ರಿ. ಅದ್ರ ಬದಲು ಬೆಲ್ಲ ಯೂಸ್ ಮಾಡ್ರಿ. ಬೆಲ್ಲದಲ್ಲೂ ರುಚಿ ಬರುತ್ತೆ ನಿಮ್ಗದು. ಈ ಸಕ್ಕರೆ ತಿಂದು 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 ಹಂಗಾಗಿದೆ ಅಷ್ಟೇ. ಬೆಲ್ಲ ಯೂಸ್ ಮಾಡ್ಬೇಕು. ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಇದೆ, ಐರನ್ ಇದೆ, ಮತ್ತೆ ಕ್ಯಾಲ್ಸಿಯಂ ಇದೆ, ಎಲ್ಲ ಅಂಶಗಳು ಇದಾವೆ. ನಾವು ಅದನ್ನ ತಿಂತಾ ಇಲ್ಲ. ಯಾವ್ದು ಕೆಟ್ಟದೋ, ಯಾವ್ದು ಬಾಯಿಗೆ ರುಚಿನೋ ಅದನ್ನ ನಾವು ತಿಂತೀವಿ. ಯಾವ್ದು ಒಳ್ಳೇದಲ್ವೋ ಅದನ್ನ ತಿಂತಾ ಇದ್ದೀವಿ, ಒಳ್ಳೇದನ್ನ ನಾವು ತಿಂತಾ ಇಲ್ಲ. ಇದೇ ಆಗ್ತಾ ಇರೋದು ಪ್ರಾಬ್ಲಮ್. ನೆಕ್ಸ್ಟ್ ಏನು, ಕಾಲದಲ್ಲಿ ಹರಿಕತೆಗಳು ಅಂತಿರೋವು. ಈ ಹಬ್ಬ ಏನಕ್ಕೆ ಮಾಡ್ತಿದ್ವಿ ಅಂತ ಹೇಳೋರು. ಎಲ್ಲರಿಗೂ ಒಂದು ಅರಿವಿರೋದು, ಈ ಹಬ್ಬ ಏನಕ್ಕೆ ಮಾಡ್ತಿದ್ದೀವಿ. ಈಗ ಇದು ನಾವು ಈಗ ನವರಾತ್ರಿ ಬಂದಿದೆ, ಏನಕ್ಕೆ ಮಾಡ್ತಿದ್ದೀವಿ, ಯಾವ ಕಾರಣಕ್ಕೆ ಮಾಡ್ತಿದ್ದೀವಿ ಎಲ್ಲ ಈಗೆಲ್ಲ ಗೊತ್ತಿಲ್ಲ. ಸುಮ್ಮನೆ ಹಬ್ಬ ಬಂತು, ಡ್ರೆಸ್ ಮಾಡ್ಕೊಂಡ್ವಿ, ಆ ದಿವಸದೊಂದು ನೀಲಿ ಕಲರ್ದೊಂದು ಫೋಟೋ ತಕೊಂಡ್ವಿ, ವಿಜಯವಾಣಿಗೆ ಕಳಿಸಿದ್ವಿ. ಆ ಫೋಟೋ ಬಂದಾಗ ಅದನ್ನೊಂದು ವಾಟ್ಸಪ್ಪಿಗೆ ಹಾಕಿದ್ವಿ, ಇವತ್ತು ನನ್ನ ಫೋಟೋ ವಿಜಯವಾಣಿಲಿ ಬಂತು. ಏನು ನೋಡ್ಬೇಕು, ಬೂದು ಬಣ್ಣದೊಂದು, ವೈಲೆಟ್ದೊಂದು, ಬ್ಲೂ ಒಂದು, ರೆಡ್ ಒಂದು, ಎಲ್ಲ ಸೀರೆ ಉಟ್ಕೊಂಡು ಫೋಟೋ ತಕೊಳ್ಳೋದು ಅಷ್ಟೇ. ಅದೇ ಹಬ್ಬ ಆಗ್ಬಿಟ್ಟಿದೆ. ಹಾಗಾಗಿ
ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, 5 ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. 15 ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ.
ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ 9449762453 ಅಥವಾ 9740667554 ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ 9449762453 ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ 9740667554. ಇಂದೇ ಸಂಪರ್ಕಿಸಿ.